ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಚಿತ್ತ ಚೇತನ ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ, ಕೆಲವರು ಈ ಹಳೆ ಬಟ್ಟೆಗಳನ್ನು ದಾನ ಮಾಡ್ತಾರೆ. ಅಂದರೆ ಯಾರೋ ರಿಲೇಷನ್ನು ಗೊತ್ತಿರೋರು ಅಥವಾ ಮನೆ ಕೆಲಸದವರು ಇಂಥವ್ರು ಕೊಟ್ಬಿಡ್ತಾರೆ. ಮತ್ತೆ ಕೆಲವರು ಹಳೆ ಬಟ್ಟೆಗಳನ್ನು ಅನಾಥಾಶ್ರಮಕ್ಕೆ ತಗೊಂಡು ಕೊಡ್ತಾರೆ. ಇನ್ನು ಕೆಲವರು ಹಳೆ ಬಟ್ಟೆಗಳನ್ನು ಮಾರ್ಬಿಡ್ತಾರೆ. ಅದು ಒಂದು ಯಾವುದೋ ಆ್ಯಪ್ ಇದೆ, ಆ ಆ್ಯಪಲ್ಲಿ ಫೋನ್ ಮಾಡಿ ಬಂದರೆ ಕೆಜಿ ಲೆಕ್ಕದಲ್ಲೋ ಅಥವಾ ಕಾಟನ್ ಇಂಥದ್ದು ಜೀನ್ಸ್ ಇಷ್ಟು ಅದಕ್ಕಿಷ್ಟು ಅಂತ ಹೇಳ್ಬಿಟ್ಟು ಹಳೆ ಬಟ್ಟೆಗಳನ್ನು ಮಾರ್ತಾರೆ. ಇನ್ನು ಕೆಲವರು ಹಳೆ ಬಟ್ಟೆಗಳನ್ನು ಸುಟ್ಟಾಕ್ತಾರೆ. ಇದು ನಾನು ಕಣ್ಣಾರೆ ನೋಡಿರುವಂಥ ದೃಶ್ಯ. ನೀವು ಕೇಳಿರುವಂಥ ಪ್ರಶ್ನೆಗೆ ಈ ವಿಡಿಯೋದ ಮೂಲಕ ಉತ್ತರಗಳನ್ನು ನೀಡೋದಕ್ಕೆ ಬಯಸ್ತೀನಿ. ನೋಡಿ, ಮನುಷ್ಯ ಈ ನಾನು ಒಂದು ಮೂಟೆ ಎರಡು ಮೂಟೆ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ರ ಮನೇಲಿ ಸ್ವಲ್ಪ ದೊಡ್ಡ ಕುಟುಂಬ, ಒಂದು 10-12 ಜನ ಇದ್ದಾರೆ. ಸುಮಾರು 5 ಮೂಟೆ, ಮೂಟೆ ಅಂದರೆ ಅಕ್ಕಿ ಮೂಟೆ ಎಲ್ಲ ಮಾತಾಡ್ತಾ ಇಲ್ಲ, ಅದೊಂದು ಸ್ಕ್ವೇರ್ ಬ್ಯಾಗ್ ಬರ್ತದೆ, ಈ ಕಸಗಳೆಲ್ಲ ಎತ್ಕೊಂಡು ಹೋಗ್ತಾರೆ. ಆ ಥರದ್ದು ಹೆಚ್ಚು ಕಡಿಮೆ ಒಂದು 4 ಅಥವಾ 5 ಅಡಿ ಹಿಂಗೆ ಅಗಲ, ಎತ್ತರನೂ ಕೂಡ ಒಂದು 5-6 ಅಡಿ ಎತ್ತರ. ಇದು ಸ್ಕ್ವೇರ್ ಬ್ಯಾಗ್. ಆ ಬ್ಯಾಗಲ್ಲಿ ಹಳೆ ಮೂಟೆಗಳು, ಈ ಥರದ್ದು 5 ಮೂಟೆ ಬಟ್ಟೆಗಳನ್ನು ತಗೊಂಡೋಗಿ, ಚೆನ್ನಾಗಿರೋ ಬಟ್ಟೆ, ಅದನ್ನು ನಾವು ಸೆಕೆಂಡ್ ಹ್ಯಾಂಡ್ ಅಂತ ಹೇಳಿ ಅರ್ಧ ಬೆಲೆಗೆ ಮಾರಿದ್ರು ಕೂಡ ನನ್ನ ಪ್ರಕಾರ ಆ ಮೂಟೆಗಳಲ್ಲಿರೋ ಎಲ್ಲ ಬಟ್ಟೆಗಳಿಂದ ಸೇರಿ ಒಂದು ಕಡಿಮೆ ಅಂದರೂ ಒಂದು 5-6 ಲಕ್ಷ ದುಡ್ಡು ಸಿಗುತ್ತೆ. ಖಂಡಿತವಾಗ್ಲೂ ತುಂಬ ಕಡಿಮೆಗೆ ಮಾರ್ತೀನಿ ಅಂದರೂ 5-6 ಲಕ್ಷ ದುಡ್ಡು ಸಿಗುತ್ತೆ. ನಾನು ಆಕೆಗೆ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡೆ, ದಯವಿಟ್ಟಮ್ಮ ಸುಟ್ಟಾಕ್ಬೇಡ, ಯಾವುದಾದ್ರೂ ಹೋಗಿ ಅನಾಥಾಶ್ರಮಕ್ಕೆ ಕೊಟ್ಬಿಡು, ವೃದ್ಧಾಶ್ರಮಕ್ಕೆ ಕೊಟ್ಬಿಡು, ಯಾರ್ಯಾರು ಯಾವ್ದಾವ್ದು ಬೇಕು ಎತ್ಕೊಳ್ತಾರೆ, ಏನೋ ಮಾಡ್ತಾರೆ. ಇಲ್ಲ, ನಾನು ಕೊಡೋದಿಲ್ಲ. ಯಾಕೆ ಕೊಡಲ್ಲ? ಈ ಬಟ್ಟೆ ತೊಗೊಂಡೋಗಿ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ, ಈ ನಮ್ಮ ಕೂದಲು, ನಮ್ಮ ಉಗುರು, ನಮ್ಮ ಎಂಜಿಲು, ನಾವು ಉಪಯೋಗಿಸಿರೋಂಥ ಬಟ್ಟೆ, ಇದನ್ನೆಲ್ಲ ತೊಗೊಂಡೋಗಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ ಅಂತ ಆಕೆ ಮೈಂಡಲ್ಲಿದೆ. ಅಕಸ್ಮಾತ್ ಮಾಡೋದು ನಿಜಾನೇ ಆಗಿದ್ರು ಕೂಡ ಏನೋ ಒಂದು ಬಟ್ಟೆ ಎರಡು ಬಟ್ಟೆ ತೊಗೊಂಡೋಗಿ ಮಾಡ್ತಾರೆ. ಇಷ್ಟೊಂದು ಬಟ್ಟೆಗಳನ್ನು ತಗೊಂಡೋಗಿ ರಾಶಿ ರಾಶಿ ಏನು ಮಾಡೋಕ್ಕಾಗುತ್ತೆ? ಅವರು ಕೂಡ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರು ಕೂಡ ಮಾಡೋರು ಇಷ್ಟೊಂದು ಬಟ್ಟೆ ತೊಗೊಂಡೋಗಿ ಏನು ಮಾಡ್ತಾರೆ? ಸೊ ಮನುಷ್ಯನಿಗೆ ಭಯ ಅನ್ನೋದು ವಕ್ಕರಿಸ್ಕೊಂಡ್ಬಿಟ್ರೆ ನಕ್ಷತ್ರಕ್ಕಂತರ ಅದು ಸಾಯೋವರೆಗೂ ಬಿಟ್ಟು ಹೋಗೋದಿಲ್ಲ. ಯಾರಾದರೂ ಅದು ಸಣ್ಣ ಮಕ್ಕಳ ಬಟ್ಟೆ, ದೊಡ್ಡೋರ ಬಟ್ಟೆ, ವಯೋವೃದ್ಧರ ಬಟ್ಟೆ ಎಲ್ಲವೂ ಕೂಡ ಇದೆ. ಅದು 5 ಬಟ್ಟೆ ಪೆಟ್ರೋಲ್ ಹಾಕಿ ಬೆಂಕಿ ಹಾಕಿ ಸುಟ್ಬಿಟ್ರು, ಅದು ಎಲ್ಲವೂ ಕೂಡ ವ್ಯರ್ಥ ಆಯಿತು. ಯಾಕೆ ಈ ರೀತಿ ಮಾಡ್ತಾರೆ? ಮನುಷ್ಯನಿಗೆ ಭಯ ಹೆಚ್ಚಾದಾಗ ಈ ರೀತಿ ಎಲ್ಲ ಕೃತ್ಯಗಳನ್ನು ಎಸಗ್ತಾರೆ. ಖಂಡಿತವಾಗ್ಲೂ ನೀವೇ ಹೇಳಿ, ಕಾಮೆಂಟ್ ಮಾಡಿ ಪ್ರತಿಯೊಬ್ಬರು, ಈಗ ಆಕೆ ಮಾಡಿರೋದು ಸರಿನಾ ತಪ್ಪ? 5 ಮೂಟೆ ಬಟ್ಟೆ ಯಾರಾದರೂ ಸುಡ್ತಾರ? ಏನೋ ಬಟ್ಟೆ ಹರಿದೋಗಿದೆ, ತೂತಾಗಿದೆ. ಈಗ ತೂತಾಗಿದ್ರು ಹರಿದೋಗಿದ್ರು ಅದು ಫ್ಯಾಷನ್ ರೂಪದಲ್ಲಿ ಹೆಂಗೋ ಓಡ್ತದೆ. ಬಟ್ ಯಾವುದು ಅನಾಥ ಮಕ್ಕಳು ಎಷ್ಟು ಜನ ಇದ್ದಾರೆ, ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಎಷ್ಟು ಜನ ಇದ್ದಾರೆ.
ಈಗ ಯಾವುದೋ ಒಂದು ಫ್ಯಾಕ್ಟ್ರಿ ಎಲ್ಲ ಬಂದಿದೆ, ಹಳೆ ಬಟ್ಟೆಗಳನ್ನೆಲ್ಲ ಕಟ್ ಮಾಡಿ ಉದ್ದಕ್ಕೆ ಅದರಲ್ಲೇನೋ ಬ್ಯಾಗ್ ಮಾಡ್ತಾರೆ, ಅಥವಾ ಇನ್ನೊಂದೇನೋ ಉಟ್ಕೊಳ್ಳೋದಕ್ಕೆ ಡ್ರೆಸ್ಗಳು ಮಾಡ್ತಾರೆ, ರೀಯೂಸ್ ಮಾಡ್ಕೊಳ್ತಾರೆ. ಇಲ್ಲ ರೀಯೂಸ್ ಮಾಡಲ್ಲ ಅಂದರೆ ಅದನ್ನೆಲ್ಲ ಪುಡಿ ಪುಡಿ ಮಾಡಿ ಅದನ್ನು ಏನೋ ಒಂದು ತಲೆದಿಂಬಿಗೋ ಏನಕ್ಕೋ ಒಂದು ಬಳಸ್ಕೊಳ್ತಾರೆ. ಹಂಗೆ ಮಾಡಂಗಿದ್ರೆ 108 ಹಾದಿಗಳಿದೆ, ಅದನ್ನು ವ್ಯಾಪಾರೀಕರಣನೂ ಮಾಡ್ತಾರೆ, ಇಲ್ಲ ಅಂತಿಲ್ಲ. ಆದರೆ ನಾನು ಹೇಳೋದು ಒಬ್ರಿಗೆ ಉಪಯೋಗ ಆಗುತ್ತೆ ಅಂತ ಕೊಡೋದು ಬಿಟ್ಬಿಟ್ಟು ಈ ರೀತಿ ಸುಟ್ಟಾಕುವಂಥದ್ದು ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದು ನನ್ನ ಅನಿಸಿಕೆ ಅಭಿಪ್ರಾಯ. ನಿಮಗೇನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದು ಸರಿನಾ ತಪ್ಪಾ ಅನ್ನೋದನ್ನು ಕಾಮೆಂಟ್ ಮಾಡಿ, ಅಥವಾ ನನ್ನ WhatsApp ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹಳೆ ಬಟ್ಟೆಗಳನ್ನು ಕೆಲವರು ಮನೆ ಕೆಲಸದವ್ರಿಗೆ, ಯಾರಿಗೋ ಡ್ರೈವರು, ಕೆಲಸ ಮಾಡೋರು, ಅವರು ಇವರು ವಾಚ್ಮೆನ್ ಕೊಟ್ಟುಬಿಡ್ತಾರೆ. ಇನ್ನು ಕೆಲವರು ಹಳೆ ಬಟ್ಟೆಗಳನ್ನು ತಗೊಂಡೋಗಿ ಯಾವುದಾದ್ರೂ ಅನಾಥಾಶ್ರಮ ಕೊಡ್ತಾರೆ. ಮತ್ತೆ ಕೆಲವರು ಬಟ್ಟೆಗಳನ್ನು ಮಾರ್ತಾರೆ, ಸೆಕೆಂಡ್ ಹ್ಯಾಂಡ್ ಬಟ್ಟೆಗಳನ್ನು ಮಾರ್ತಾರೆ. ಮತ್ತೆ ಕೆಲವರು ಈ ರೀತಿ ತಗೊಂಡೋಗಿ ಸುಟ್ಟಾಕ್ತಾರೆ. ಆದ್ದರಿಂದ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಿದ್ದೀನಿ. ನಾನು ಮೂಲವಾಗಿ ಯಾರು ಉಪಯೋಗಿಸೋರಿಂಥವ್ರು ಅಂಥವ್ರು ಕೊಟ್ಬಿಟ್ರೆ ವಾಸಿ. ಈಗ ಒಂದು ಉದಾಹರಣೆ, ಹಳೆ ಟೇಬಲ್ ಅಂದ್ಕೊಳ್ಳಿ, ಅದು ನನಗೆ ಉಪಯೋಗ ಇಲ್ಲ, ನಾನು ಅದನ್ನು ಎಲ್ಲ ಕಟ್ ಮಾಡ್ಬಿಟ್ಟು ಸೌದೆಗೆ ಹಾಕ್ಬಿಟ್ರೆ ಪ್ರಯೋಜನ ಇಲ್ಲ. ಯಾರೋ ಪಾಪ ಉಪಯೋಗಿಸ್ಕೊಳ್ತಾನೆ, ಅದಕ್ಕೇನೋ ಒಂದು ಕಾಲಿಲ್ಲ, ಎಲ್ಲ ಒಡೆದೋಗ್ಬಿಟ್ಟಿದೆ, ಅದನ್ನು ರಿಪೇರಿ ಮಾಡ್ಕೊಳ್ತಾನೋ. ಆದ್ದರಿಂದ ರೀಸೈಕಲ್, ಇಲ್ಲಿ ಹೊಸದನ್ನು ನಿರ್ಮಾಣ ಮಾಡೋದಕ್ಕಿಂತ ರೀಸೈಕಲ್, ರೀಸೈಕಲ್ಗಿಂತನೂ ಇನ್ನೊಂದಿದೆ, ಅದನ್ನು ಅಪ್ಸೈಕಲ್ ಅಂತಾರೆ. ಅದಕ್ಕಾದರೂ ಮಾಡ್ಕೊಳ್ಳೋರು ಮಾಡೋವಂಥವ್ರು ಇವತ್ತು ಸಾಕಷ್ಟು ಜನ ಇದ್ದಾರೆ. ಆದ್ದರಿಂದ ದಯವಿಟ್ಟು ಹೆದರ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಮುಂದೆ ಗುರಿ, ಹಿಂದೆ ಗುರು ಯಾರ್ಯಾರಿಗಿದ್ದಾರೆ ಇವರೆಲ್ಲರೂ ಅದ್ಭುತವಾಗಿ ಜೀವನ ಮಾಡ್ತಾ ಇರ್ತಾರೆ. ಗುರುವಿನ ಮೂರೇ ಮೂರು ಕರ್ತವ್ಯಗಳು, ಕೆಲಸಗಳು ಏನದು ಅಂತಂದರೆ, ಏನನ್ನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ಕೊಡೋನೆ ಮೂಲ ಗುರು. ಆದ್ದರಿಂದ ನಿಮಗೂ ಏನಾದರೂ ಸಮಸ್ಯೆಗಳಿದ್ದರೆ, ಈ ರೀತಿ ವಿಷಯಗಳೇನಾದರೂ ನಿಮ್ಮ ಹತ್ರ ಇದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗದರ್ಶನ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳಿದ ನಂತರ ನಿಮಗೆ ಮುಂದಿನ ಹೆಜ್ಜೆ. I need appointment ಅಂತೇಳಿ ನನ್ನ WhatsApp ನಂಬರ್ಗೆ ಒಂದು ಮೆಸೇಜ್ ಹಾಕಿದ್ರೆ ನಾನು ನಿಮಗೆ ಡೀಟೇಲನ್ನು ಕಳಿಸ್ತೀನಿ. ನೇರವಾಗಿ ಬಂದು ಭೇಟಿ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.